Ramanagara ಜಿಲ್ಲೆ ಹೆಸರು ಬದಲಾವಣೆ ಅಂತ ಬಂದಾಗ ಜನರಿಗೆ ಒಂದಷ್ಟು ಕನ್ಫ್ಯೂಸ್ ಇದೆ, ಅದ್ರ ಬಗ್ಗೆ ಹೇಳ್ಬಿಡ್ತೀನಿ ನಾನು. ರಾಮನಗರ ಅನ್ನುವಂಥ ನಗರಕ್ಕೆ ರಾಮನಗರ ಅನ್ನೋ ಹೆಸರೇ ಇರುತ್ತೆ. ಉದಾಹರಣೆಗೆ ಮಂಗಳೂರು, ಈಗ ದಕ್ಷಿಣ ಕನ್ನಡ ಅಂದ್ರೆ ಜಿಲ್ಲೆ ಹೆಸರು, ಆದ್ರೆ ಮಂಗಳೂರು ಮೇನ್ ಸಿಟಿ ಹೆಂಗೋ ಹಂಗೆ ರಾಮನಗರ ಅಂತ ರಾಮನಗರ ಸಿಟಿಗೆ ಅದೇ ಹೆಸರು ಇರುತ್ತೆ. ಒಟ್ಟಾರೆಯಾಗಿ ರಾಮನಗರ ಜಿಲ್ಲೆ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಬದಲಾಗ್ತಾ ಇದೆ. ಇದು ಡಿ ಕೆ ಶಿವಕುಮಾರ್ ಅವರ ಆಜನ್ಮ ಕನಸು, ಕನಸು ನನಸಾಗಿದೆ. ಕುಮಾರಸ್ವಾಮಿ ಅವರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸುತ್ತಲೇ ಬಂದಿದ್ದಾರೆ. ಆದರೂ ಕೂಡ ಪಟ್ಟು ಹಿಡಿದಂತ ಡಿ ಕೆ ಶಿವಕುಮಾರ್ ಸಾಧಿಸಿ ಬಿಟ್ಟಿದ್ದಾರೆ. ಆದ್ರೆ ದೋಸ್ತಿ ಪಡೆ ಇದಕ್ಕೆ ಟಕ್ಕರ್ ಕೊಡೋದಕ್ಕೆ, ಅಂದ್ರೆ ರಾಜಕೀಯ ಅಸ್ತ್ರ ಹೂಡೋದಕ್ಕೆ ರೆಡಿಯಾಗಿದ್ದಾರೆ. ಏನಂತೀರಾ ಈ ಸ್ಟೋರಿ?
ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೇಳಿ ತೀರ್ಮಾನ ಆಗಿದೆ.
ರಾಮನಗರ ಅಲ್ಲ, ಇನ್ನು ಮುಂದೆ ಬೆಂಗಳೂರು ದಕ್ಷಿಣ. ಹೆಸರು ಬದಲಾವಣೆ ಮಾಡಿ ದಳಪತಿಗೆ ಡಿಕೆಶಿ ಸೆಡ್ಡು. ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಡಿಕೆ ಶಿವಕುಮಾರ್ ರಾಮನಗರ ಯುದ್ಧ ಗೆದ್ದಿದ್ದಾರೆ. ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ನಾಮಕರಣ ಮಾಡಲು ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಮಾಡಿದೆ. ನಾಳೆ ಜಿಲ್ಲೆ ಹೆಸರು ಬದಲಾವಣೆಯ ಅಧಿಸೂಚನೆಯನ್ನ ಹೊರಡಿಸಲಿದೆ. ಈ ಮೂಲಕ ರಾಮನಗರ ಜಿಲ್ಲೆ ಹೆಸರಿಗೆ ವಿರೋಧ ವ್ಯಕ್ತಪಡಿಸಿದ್ದ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಗೆ ಮತ್ತೆ ಹಿನ್ನಡೆಯಾಗಿದೆ. ಸಚಿವ ಸಂಪುಟ ಸಭೆ ಬಳಿಕ ಮಾತನಾಡಿರುವ ಡಿಕೆ ಶಿವಕುಮಾರ್, ಇವತ್ತಿನ ಸಭೆಯಲ್ಲಿ ರಾಮನಗರ ಜಿಲ್ಲೆಯ ಹೆಸರು ಬದಲಾಯಿಸುವ ಬಗ್ಗೆ ನಿರ್ಧಾರ ಮಾಡಲಾಗಿದೆ. ಅಧಿಕೃತವಾಗಿ ಈ ಸಂಬಂಧ ಆದೇಶ ಹೊರಬೀಳಲಿದೆ. ಇನ್ಮುಂದೆ ರಾಮನಗರ ಹೆಡ್ ಕ್ವಾರ್ಟರ್ಸ್ ಆಗಿರಲಿದೆ ಎಂದು ತಿಳಿಸಿದ್ದಾರೆ. ಜಿಲ್ಲೆಯ ಹೆಸರು ಬದಲಾವಣೆ ಮಾಡುವ ಸಂಬಂಧ ಕೇಂದ್ರ ಸರ್ಕಾರದ ಅನುಮತಿ ಬೇಕಾ ಎನ್ನುವ ಬಗ್ಗೆ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಡಿಕೆ ಶಿವಕುಮಾರ್, ಇಲ್ಲ, ಕೇಂದ್ರ ಸರ್ಕಾರಕ್ಕೆ ಯಾವುದೇ ಪವರ್ ಇಲ್ಲ, ಇದು ನಮ್ಮ ಹಕ್ಕು ಎಂದರು.
ಕ್ಯಾಬಿನೆಟ್ನಲ್ಲಿ ಅದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೇಳಿ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗಿದೆ. ಅದು ಸಂಬಂಧಪಟ್ಟಂತೆ ಆದೇಶ ಕೂಡ ಬರ್ತದೆ. ಏನಿಲ್ಲ, ಅದು ಸೆಂಟರ್ಗೆ ಏನು ಪವರ್ಸ್ ಏನಿರಲಿಲ್ಲ. ಸೆಂಟರ್ಗೆ ಒಂದು ಮ್ಯಾಂಡೇಟರಿ ಅವ್ರಿಗೆ ತಿಳಿಸ್ಬೇಕು ಅಂತಿತ್ತು ಅಷ್ಟೇ. ಅದು ಸ್ವಲ್ಪ ಪಾಲಿಟಿಕ್ಸ್ ಕೆಲವು ಏನೋ ಒಂದು ಅವ್ರು ಪ್ರಯತ್ನ ಮಾಡಿದ್ರು. It is our right, ನಮ್ಮ ಸ್ಟೇಟ್ ಸಬ್ಜೆಕ್ಟ್ ಇದು. ಈಗ ಗದಗ ಜಿಲ್ಲೆ ಮಾಡ್ದೋ, ಚಾಮರಾಜನಗರ ಜಿಲ್ಲೆ ಮಾಡ್ದೋ, ಬೇರೆ ಬೇರೆ ಜಿಲ್ಲೆ ಎಲ್ಲ ಮಾಡಿದ್ದೀವಿ ಹಿಂದೆ ಎಲ್ಲ ಜಿಲ್ಲೆ. ಈಗ ರಾಮನಗರ ಜಿಲ್ಲೆ ಅಂತ ಮಾಡಿದಾಗ ಯಾವ ಸೆಂಟರ್ ಅಪ್ರೂವಲ್ ತಗೊಂಡಿರ್ಲಿಲ್ಲ.
ಡಿಕೆಶಿಗೆ ಸತ್ಯ ಹರಿಶ್ಚಂದ್ರ ಅಂತ ಹೆಸರಿಟ್ಟರೆ ಸತ್ಯವಂತರಾಗಲ್ಲ.
ಶಿವಕುಮಾರ್ ಡಿ ಕೆ ಶಿವಕುಮಾರ್ ಅಂತ ಹೇಳ್ಬಿಟ್ಬಿಟ್ಟು ಸತ್ಯ ಹರಿಶ್ಚಂದ್ರ ಅಂತ ಇಟ್ಕೊಂಡು ಏನಾಗ್ತದೆ? ಏನಾಗಲ್ಲ, ಅದೇ ಹಂಗೆ ಇರ್ತೈತಲ್ಲ. ರಾಮನಗರ ರಾಮನಗರಾಗೆ ಇರಬೇಕು, ಬೆಂಗಳೂರು ಬೆಂಗಳೂರಾಗೆ ಇರಬೇಕು, ಹುಬ್ಳಿ ಹುಬ್ಳಿ ಹಾಗೆ ಇರಬೇಕು.
ಕನಕಪುರ ಕನಕಪುರ ಹಾಗೆ ಇರ್ಬೇಕು.
ಅಭಿವೃದ್ಧಿ ಆಗ್ತಾ ಇರೋದು.
ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಬಿಟ್ಟು ಇವ್ರು ಬಂದಾಗಿಂದ ನೋಡ್ತಾ ಇದ್ದೀನಿ, ಬ್ರ್ಯಾಂಡ್ ಬೆಂಗಳೂರು ಆಯ್ತು, ಗ್ರೇಟರ್ ಬೆಂಗಳೂರು ಆಯ್ತು, ಆಮೇಲೆ ವಾಟರ್ ಬೆಂಗಳೂರು ಆಯ್ತು, ಬಾಂಬೆ ಬೆಂಗಳೂರು ಆಯ್ತು, ಲೂಟಿ ಬೆಂಗಳೂರು ಆಯ್ತು, ಇನ್ನೇನೇನ್ ಬೆಂಗಳೂರು ಮಾಡಕ್ ಹೋಗಿದ್ದೀರ?
ಮರುನಾಮಕರಣ ಆಗ್ತಿದ್ದಂತೆ ಕಚೇರಿ ಬೋರ್ಡ್ ಚೇಂಜ್. ಇನ್ನು ನಿನ್ನೆ ಸಂಪುಟದಲ್ಲಿ ರಾಮನಗರ ಜಿಲ್ಲೆ ಹೆಸರು ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಮರುನಾಮಕರಣ ಆಗ್ತಿದ್ದಂತೆ ಕಚೇರಿಯ ಬೋರ್ಡ್ನಲ್ಲಿ ಹೆಸರು ಬದಲಾವಣೆ ಮಾಡಲಾಯಿತು. ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಕಚೇರಿ ಎಂದು ಹೆಸರು ನಮೂದನೆ ಮಾಡಲಾಗಿದೆ. ಅತ್ತ congress ಶಾಸಕ ಇಕ್ಬಾಲ್ ಹುಸೇನ್ ನೇತೃತ್ವದಲ್ಲಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ನಮ್ಮ ಅಪೇಕ್ಷೆಯಂತೆ ಜಿಲ್ಲೆ ಹೆಸರು ಬದಲಾವಣೆ.
ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಜಿಲ್ಲೆ ರಾಮನಗರ ಜಿಲ್ಲೆ ಅಂತೇಳಿ ಮಾಡಿದ್ರು ಹಿಂದೆ. ಆದ್ರೆ ನಮ್ಮೆಲ್ಲರ ಬಹು ಜನಗಳ ಅಪೇಕ್ಷೆ ಏನು ಅಂತಂದ್ರೆ, ಈ ಜಿಲ್ಲೆಯ ಬಹು ಜನಗಳ ಅಪೇಕ್ಷೆ ಏನು ಅಂದ್ರೆ, ಇದನ್ನ ಬೆಂಗಳೂರು ಅಂತಕ್ಕಂಥ ಹೆಸರನ್ನ ಇದಕ್ಕೆ ತಳಕಾಕ್ಬೇಕು ಅಂತಕ್ಕಂಥ. ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಸರ್ಕಾರ ಘೋಷಣೆ ಮಾಡಿದೆ. ಸರ್ಕಾರಕ್ಕೆ ಮತ್ತೆ ನಮ್ಮ ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ.
ಮತ್ತೆ ನಾವೆಲ್ಲರೂ ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರು ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ಇದು ಮತ್ತೆ ಬೆಂಗಳೂರು ಗ್ರಾಮಾಂತರ ಆಗಬೇಕು ಅಂತ ಹೇಳಿ ಶ್ರಮ ಪಟ್ಟು ಇವತ್ತು ಯಾರೆಲ್ಲರೂ ಕೂಡ ಇಲ್ಲ ಅದು ಆಗಬೇಡ್ದು, ಹೆಂಗೆ ಆಗ್ಬಿಡುತ್ತೆ ಅಂತ ಹೇಳಿದವ್ರಿಗೆ ಒಂದು ಉತ್ತರ ಕೊಟ್ಟಿದ್ದಾರೆ. ಅವ್ರ ಶ್ರಮ, ಅವ್ರ ಬೆವರು, ಅವ್ರ ಹೋರಾಟಕ್ಕೆ ಇವತ್ತು ಜಯ ಸಿಕ್ಕಿದೆ. ಇದೆಲ್ಲ ನಮ್ಮ ಜಿಲ್ಲೆಯ ಮಕ್ಕಳಿಗೆ ಎಲ್ಲರೂ ಕೂಡ ಜಯ ಸಿಕ್ತಂತ ಸಂದರ್ಭ ಇದು. ನಾನು ಬಹಳ ಹೆಮ್ಮೆಯಿಂದ ನಮ್ಮ ಜಿಲ್ಲೆ ಜನತೆ ಪರವಾಗಿ ನಮ್ಮ ಡಿ ಸಿ ಎಂ ಸಾಹೇಬರಿಗೆ, ಉಪಮುಖ್ಯಮಂತ್ರಿಯವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಡಿಕೆ ಶಿವಕುಮಾರ್ ಕೊನೆಗೂ ರಾಮನಗರದ ಹೆಸರನ್ನ ಬೆಂಗಳೂರು ದಕ್ಷಿಣ ಅಂತ ಬದಲಿಸುವಲ್ಲಿ ಯಶಸ್ಸು ಕಂಡಿದ್ದಾರೆ. ಆದರೆ ಡಿಕೆಶಿ ನಡೆಗೆ ಬಿಜೆಪಿ ಜೆಡಿಎಸ್ ಆಕ್ರೋಶ ಹೊರಹಾಕಿದೆ. Bureau report, Republic Kannada. Ramanagara ಜಿಲ್ಲೆ ಹೆಸರು ಬದಲಾವಣೆ ಅಂತ ಬಂದಾಗ ಜನರಿಗೆ ಒಂದಷ್ಟು ಕನ್ಫ್ಯೂಸ್ ಇದೆ, ಅದ್ರ ಬಗ್ಗೆ ಹೇಳ್ಬಿಡ್ತೀನಿ ನಾನು. ರಾಮನಗರ ಅನ್ನುವಂಥ ನಗರಕ್ಕೆ ರಾಮನಗರ ಅನ್ನೋ ಹೆಸರೇ ಇರುತ್ತೆ. ಉದಾಹರಣೆಗೆ ಮಂಗಳೂರು, ಈಗ ದಕ್ಷಿಣ ಕನ್ನಡ ಅಂದ್ರೆ ಜಿಲ್ಲೆ ಹೆಸರು, ಆದ್ರೆ ಮಂಗಳೂರು ಮೇನ್ ಸಿಟಿ ಹೆಂಗೋ ಹಂಗೆ ರಾಮನಗರ ಅಂತ ರಾಮನಗರ ಸಿಟಿಗೆ ಅದೇ ಹೆಸರು ಇರುತ್ತೆ. ಒಟ್ಟಾರೆಯಾಗಿ ರಾಮನಗರ ಜಿಲ್ಲೆ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಬದಲಾಗ್ತಾ ಇದೆ. ಇದು ಡಿ ಕೆ ಶಿವಕುಮಾರ್ ಅವರ ಆಜನ್ಮ ಕನಸು, ಕನಸು ನನಸಾಗಿದೆ. ಕುಮಾರಸ್ವಾಮಿ ಅವರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸುತ್ತಲೇ ಬಂದಿದ್ದಾರೆ. ಆದರೂ ಕೂಡ ಪಟ್ಟು ಹಿಡಿದಂತ ಡಿ ಕೆ ಶಿವಕುಮಾರ್ ಸಾಧಿಸಿ ಬಿಟ್ಟಿದ್ದಾರೆ. ಆದ್ರೆ ದೋಸ್ತಿ ಪಡೆ ಇದಕ್ಕೆ ಟಕ್ಕರ್ ಕೊಡೋದಕ್ಕೆ, ಅಂದ್ರೆ ರಾಜಕೀಯ ಅಸ್ತ್ರ ಹೂಡೋದಕ್ಕೆ ರೆಡಿಯಾಗಿದ್ದಾರೆ. ಏನಂತೀರಾ ಈ ಸ್ಟೋರಿ?
ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೇಳಿ ತೀರ್ಮಾನ ಆಗಿದೆ.
ರಾಮನಗರ ಅಲ್ಲ, ಇನ್ನು ಮುಂದೆ ಬೆಂಗಳೂರು ದಕ್ಷಿಣ. ಹೆಸರು ಬದಲಾವಣೆ ಮಾಡಿ ದಳಪತಿಗೆ ಡಿಕೆಶಿ ಸೆಡ್ಡು. ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಡಿಕೆ ಶಿವಕುಮಾರ್ ರಾಮನಗರ ಯುದ್ಧ ಗೆದ್ದಿದ್ದಾರೆ. ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ನಾಮಕರಣ ಮಾಡಲು ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಮಾಡಿದೆ. ನಾಳೆ ಜಿಲ್ಲೆ ಹೆಸರು ಬದಲಾವಣೆಯ ಅಧಿಸೂಚನೆಯನ್ನ ಹೊರಡಿಸಲಿದೆ. ಈ ಮೂಲಕ ರಾಮನಗರ ಜಿಲ್ಲೆ ಹೆಸರಿಗೆ ವಿರೋಧ ವ್ಯಕ್ತಪಡಿಸಿದ್ದ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಗೆ ಮತ್ತೆ ಹಿನ್ನಡೆಯಾಗಿದೆ. ಸಚಿವ ಸಂಪುಟ ಸಭೆ ಬಳಿಕ ಮಾತನಾಡಿರುವ ಡಿಕೆ ಶಿವಕುಮಾರ್, ಇವತ್ತಿನ ಸಭೆಯಲ್ಲಿ ರಾಮನಗರ ಜಿಲ್ಲೆಯ ಹೆಸರು ಬದಲಾಯಿಸುವ ಬಗ್ಗೆ ನಿರ್ಧಾರ ಮಾಡಲಾಗಿದೆ. ಅಧಿಕೃತವಾಗಿ ಈ ಸಂಬಂಧ ಆದೇಶ ಹೊರಬೀಳಲಿದೆ. ಇನ್ಮುಂದೆ ರಾಮನಗರ ಹೆಡ್ ಕ್ವಾರ್ಟರ್ಸ್ ಆಗಿರಲಿದೆ ಎಂದು ತಿಳಿಸಿದ್ದಾರೆ. ಜಿಲ್ಲೆಯ ಹೆಸರು ಬದಲಾವಣೆ ಮಾಡುವ ಸಂಬಂಧ ಕೇಂದ್ರ ಸರ್ಕಾರದ ಅನುಮತಿ ಬೇಕಾ ಎನ್ನುವ ಬಗ್ಗೆ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಡಿಕೆ ಶಿವಕುಮಾರ್, ಇಲ್ಲ, ಕೇಂದ್ರ ಸರ್ಕಾರಕ್ಕೆ ಯಾವುದೇ ಪವರ್ ಇಲ್ಲ, ಇದು ನಮ್ಮ ಹಕ್ಕು ಎಂದರು.
ಕ್ಯಾಬಿನೆಟ್ನಲ್ಲಿ ಅದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೇಳಿ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗಿದೆ. ಅದು ಸಂಬಂಧಪಟ್ಟಂತೆ ಆದೇಶ ಕೂಡ ಹೊರಗೆ ಬರ್ತದೆ. ಏನಿಲ್ಲ, ಅದು ಸೆಂಟ್ರಿಗೆ ಏನು ಪವರ್ಸ್ ಏನಿರಲಿಲ್ಲ. ಸೆಂಟ್ರಿಗೆ ಒಂದು ಮ್ಯಾಂಡೇಟರಿ ಅವ್ರಿಗೆ ತಿಳಿಸ್ಬೇಕು ಅಂತಿತ್ತು ಅಷ್ಟೇ. ಅದು ಸ್ವಲ್ಪ ಪಾಲಿಟಿಕ್ಸ್ ಕೆಲವು ಏನೋ ಒಂದು ಪ್ರಯತ್ನ ಮಾಡಿದ್ರು. It is our right, ನಮ್ಮ ಸ್ಟೇಟ್ ಸಬ್ಜೆಕ್ಟ್ ಇದು. ಈಗ ಗದಗ ಜಿಲ್ಲೆ ಮಾಡ್ದೋ, ಚಾಮರಾಜನಗರ ಜಿಲ್ಲೆ ಮಾಡ್ದೋ, ಬೇರೆ ಬೇರೆ ಜಿಲ್ಲೆ ಎಲ್ಲ ಮಾಡಿದ್ದೀವಿ ಹಿಂದೆ ಎಲ್ಲ ಜಿಲ್ಲೆ. ಈಗ ರಾಮನಗರ ಜಿಲ್ಲೆ ಅಂತ ಮಾಡಿದಾಗ ಯಾವ ಸೆಂಟ್ರು ಅಪ್ರೂವಲ್ ತಗೊಂಡಿರ್ಲಿಲ್ಲ.
ಡಿಕೆಶಿಗೆ ಸತ್ಯ ಹರಿಶ್ಚಂದ್ರ ಅಂತ ಹೆಸರಿಟ್ಟರೆ ಸತ್ಯವಂತರಾಗಲ್ಲ.
ಶಿವಕುಮಾರ್ ಡಿ ಕೆ ಶಿವಕುಮಾರ್ ಅಂತ ಹೇಳ್ಬಿಟ್ಬಿಟ್ಟು ಸತ್ಯ ಹರಿಶ್ಚಂದ್ರ ಅಂತ ಇಟ್ಕೊಂಡು ಏನಾಗ್ತದೆ? ಏನಾಗಲ್ಲ, ಅದೇ ಹಂಗೆ ಇರ್ತೈತಲ್ಲ. ರಾಮನಗರ ರಾಮನಗರಾಗೆ ಇರ್ಬೇಕು, ಬೆಂಗಳೂರು ಬೆಂಗಳೂರಾಗೆ ಇರ್ಬೇಕು, ಹುಬ್ಳಿ ಹುಬ್ಳಿ ಹಾಗೆ ಇರ್ಬೇಕು, ಕನಕಪುರ ಕನಕಪುರ ಹಾಗೆ ಇರ್ಬೇಕು.
ಅಭಿವೃದ್ಧಿ ಆಗ್ತಾ ಇದೆ.
ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಬಿಟ್ಟು ಇವ್ರು ಬಂದಾಗಿಂದ ನೋಡ್ತಾ ಇದ್ದೀನಿ, ಬ್ರ್ಯಾಂಡ್ ಬೆಂಗಳೂರು ಆಯ್ತು, ಗ್ರೇಟರ್ ಬೆಂಗಳೂರು ಆಯ್ತು, ಆಮೇಲೆ ವಾಟರ್ ಬೆಂಗಳೂರು ಆಯ್ತು, ಬಾಂಬೆ ಬೆಂಗಳೂರು ಆಯ್ತು, ಲೂಟಿ ಬೆಂಗಳೂರು ಆಯ್ತು, ಇನ್ನೇನೇನ್ ಬೆಂಗಳೂರು ಮಾಡಕ್ ಹೋಗಿದ್ದೀರಿ.
ಮರುನಾಮಕರಣ ಆಗ್ತಿದ್ದಂತೆ ಕಚೇರಿ ಬೋರ್ಡ್ ಚೇಂಜ್. ಇನ್ನು ನಿನ್ನೆ ಸಂಪುಟದಲ್ಲಿ ರಾಮನಗರ ಜಿಲ್ಲೆ ಹೆಸರು ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಮರುನಾಮಕರಣ ಆಗ್ತಿದ್ದಂತೆ ಕಚೇರಿಯ ಬೋರ್ಡ್ನಲ್ಲಿ ಹೆಸರು ಬದಲಾವಣೆ ಮಾಡಲಾಯಿತು. ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಕಚೇರಿ ಎಂದು ಹೆಸರು ನಮೂದನೆ ಮಾಡಲಾಗಿದೆ. ಅತ್ತ congress ಶಾಸಕ ಇಕ್ಬಾಲ್ ಹುಸೇನ್ ನೇತೃತ್ವದಲ್ಲಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ನಮ್ಮ ಅಪೇಕ್ಷೆಯಂತೆ ಜಿಲ್ಲೆ ಹೆಸರು ಬದಲಾವಣೆ.
ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಜಿಲ್ಲೆ ರಾಮನಗರ ಜಿಲ್ಲೆ ಅಂತೇಳಿ ಮಾಡಿದ್ರು ಹಿಂದೆ. ಆದ್ರೆ ನಮ್ಮೆಲ್ಲರ ಬಹು ಜನಗಳ ಅಪೇಕ್ಷೆ ಏನು ಅಂತಂದ್ರೆ, ಈ ಜಿಲ್ಲೆಯ ಬಹು ಜನಗಳ ಅಪೇಕ್ಷೆ ಏನು ಅಂದ್ರೆ, ಇದನ್ನ ಬೆಂಗಳೂರು ಅಂತಕ್ಕಂಥ ಹೆಸರನ್ನ ಇದಕ್ಕೆ ತಳಕಾಕ್ಬೇಕು ಅಂತಕ್ಕಂಥ. ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಸರ್ಕಾರ ಘೋಷಣೆ ಮಾಡಿದೆ. ಸರ್ಕಾರಕ್ಕೆ ಮತ್ತೆ ನಮ್ಮ ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ.
ಮತ್ತೆ ನಾವೆಲ್ಲರೂ ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರು ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ಇದು ಮತ್ತೆ ಬೆಂಗಳೂರು ಗ್ರಾಮಾಂತರ ಆಗಬೇಕು ಅಂತ ಹೇಳಿ ಶ್ರಮ ಪಟ್ಟು ಇವತ್ತು ಯಾರೆಲ್ಲರೂ ಕೂಡ ಇಲ್ಲ ಅದು ಆಗಬಾರ್ದು, ಹೆಂಗೆ ಆಗ್ಬಿಡುತ್ತೆ ಅಂತ ಹೇಳಿದವ್ರಿಗೆ ಒಂದು ಉತ್ತರ ಕೊಟ್ಟಿದ್ದಾರೆ. ಅವ್ರ ಶ್ರಮ, ಅವ್ರ ಬೆವರು, ಅವ್ರ ಹೋರಾಟಕ್ಕೆ ಇವತ್ತು ಜಯ ಸಿಕ್ಕಿದೆ. ಇದೆಲ್ಲ ನಮ್ಮ ಜಿಲ್ಲೆಯ ಮಕ್ಕಳಿಗೆ ಎಲ್ಲರೂ ಕೂಡ ಜಯ ಸಿಕ್ತಂತ ಸಂದರ್ಭ ಇದು. ನಾನು ಬಹಳ ಹೆಮ್ಮೆಯಿಂದ ನಮ್ಮ ಜಿಲ್ಲೆ ಜನತೆ ಪರವಾಗಿ ನಮ್ಮ ಡಿ ಸಿ ಎಂ ಸಾಹೇಬರಿಗೆ, ಉಪಮುಖ್ಯಮಂತ್ರಿಯವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
dk shivakumar ಕೊನೆಗೂ ರಾಮನಗರದ ಹೆಸರನ್ನ ಬೆಂಗಳೂರು ದಕ್ಷಿಣ ಅಂತ ಬದಲಿಸುವಲ್ಲಿ ಯಶಸ್ಸು ಕಂಡಿದ್ದಾರೆ. ಆದರೆ ಡಿಕೆಶಿ ನಡೆಗೆ ಬಿಜೆಪಿ ಜೆಡಿಎಸ್ ಆಕ್ರೋಶ ಹೊರಹಾಕಿದೆ. Bureau report, Republic Kannada.